ದೇವರಿಗೆ ಸ್ತೋತ್ರವಾಗಲಿ. ಬೆಳಗಿನ ಜಾವದಲ್ಲಿ ದೇವರು ಕೊಟ್ಟಿರುವ ವಾಕ್ಯ ಭಾಗ ಜೇಮ್ಸ್ ಯಾಕೋಬನು ಬರೆದ ಪತ್ರಿಕೆ 3ನೇ ಅಧ್ಯಾಯ 9ನೇ ಅಧ್ಯಾಯ 8ರಿಂದ ಓದೋಣ. ಆದರೆ ನಾಲಿಗೆಯನ್ನು ಯಾವ ಮಾನವನು ಹತೋಟಿಗೆ ತರಲಾರನು. ಅದು ಸುಮ್ಮನಿರಲಾರದ ಕೆಡುಕಾಗಿದೆ, ಮರಣಕರವಾದ ವಿಷದಿಂದ ತುಂಬಿ ಇದೆ. ನಾಲಿಗೆಯಿಂದ ತಂದೆಯಾದ ಕರ್ತನನ್ನು ಕೊಂಡಾಡುತ್ತೇವೆ, ಅದರಿಂದಲೇ ದೇವರ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್ಪಟ್ಟ ಮನುಷ್ಯನನ್ನು ಶಪಿಸುತ್ತೇವೆ. ಅದೇ ಬಾಯಿಂದ ಸ್ತುತಿ ಶಾಪ ಎರಡೂ ಬರುತ್ತದೆ. ನನ್ನ ಸಹೋದರರೇ, ಹೀಗಿರಲಾರದು ಯೋಗ್ಯವಲ್ಲ. ಓಟೆಯ ಒಂದೇ ಬಾವಿಯಿಂದ ಸಿಹಿ ನೀರು ಕಹಿ ನೀರು ಎರಡೂ ಹೊರಡುವುದುಂಟೇ? ನನ್ನ ಸಹೋದರರೇ, ಈ ವಾಕ್ಯ ಭಾಗದಲ್ಲಿ ದೇವರು ನಮಗೆ ಈ ದಿನದಲ್ಲಿ ಮಾತಾಡೋದಕ್ಕೆ ಪ್ರೇರೇಪಿಸಿದ್ದು ನಾಲಿಗೆ. ಈ ನಾಲಿಗೆ ಮುಖ್ಯವಾಗಿ ನನ್ನ ಪ್ರಾರಂಭ ದಿನದಲ್ಲಿ ಯೇಸು ಸ್ವಾಮಿನ ನಂಬಿದಾಗ ಒಂದು ಸಹೋದರರು ಶ್ರೀನಿವಾಸ್ ಅಂತೇಳಿ ಅವರು ಹೇಳ್ಕೊಟ್ರು, ಯೇಸು ಸ್ವಾಮಿ ಹತ್ರ ಎಷ್ಟೋ ಪ್ರಶ್ನೆಗಳು ಕೇಳ್ತಾರೆ, ಆದರೆ ಯೇಸು ಸ್ವಾಮಿ ಉತ್ತರ ಕೊಟ್ಟಿದ್ದ ತಕ್ಷಣ, ಯಾರಾದರೂ ಪ್ರಶ್ನೆ ಕೇಳಿ ಉತ್ತರ ಕೊಟ್ಟಿದ್ದ ತಕ್ಷಣ ಅಷ್ಟೇ, ಅದರ ಮೇಲೆ ಕ್ವಶನೇ ಬರೋದಿಲ್ಲ, ಅಷ್ಟಕ್ಕೆ ನಿಂತೋಗ್ಬಿಡುತ್ತೆ, ಮುಗಿದು ಬಿಡುತ್ತೆ. ಅವರು ಮಾತಾಡಿದ್ರೆ ಆ ರೀತಿ ಮಾತಾಡ್ತಾರಂತ. ಉದಾಹರಣೆಗೆ ಎಷ್ಟು ಎಲ್ಲವನ್ನು ತೆಗೆದ್ರೂ ಒಂದು ಪ್ರಶ್ನೆ ಕೇಳ್ತಾರೆ, ಉತ್ತರ ಕೊಟ್ಟಿದ ತಕ್ಷಣ ಅಲ್ಲಿಗೆ ಸ್ಟಾಪ್. ರಾಯನಿಗೆ ಟ್ಯಾಕ್ಸ್ ಕಟ್ಟೋದು, ಹಣ ಕಟ್ಟೋದು ಕರೆಕ್ಟಾ ಇಲ್ವಾ, ಒಂದೇ ಉತ್ತರ. ಮತ್ತು ಅವ್ರು ಮತ್ತೆ ಪ್ರಶ್ನೆ ಕೇಳೋಕ್ಕೆ ಅಲ್ಲಿ ಇಲ್ಲ, ಅಷ್ಟು ಜ್ಞಾನದಿಂದ ಮಾತಾಡ್ತಾರೆ. ಎರಡನೇದಾಗಿ ವ್ಯಭಿಚಾರ ಸ್ತ್ರೀ ಹಿಡಿದಿದ್ದಾರೆ, ಧರ್ಮಶಾಸ್ತ್ರ ಮೋಸೆ ಪ್ರಕಾರ ಕಲ್ಲು ಹೊಡೆದು ಸಾಯಿಸಬೇಕು, ಆ ಯಮ್ಮನ್ನ ಕಾಪಾಡ್ತಾರೆ. ಒಂದೇ ಉತ್ತರ, ಯಾರು ಪಾಪ ಮಾಡಿಲ್ಲೋ ಕಲ್ಲು ಹಾಕ್ರಿ, ಆ ಮಾತು ಇದು ಉದಾಹರಣೆಗೆ. ಈ ರೀತಿ ನಾವು ಮಾತಾಡಬೇಕು ಅಂತ ಹೇಳ್ಕೊಟ್ರು. ಒಂದು ಸಲ ಮಾತಾಡ್ಬಿಟ್ಟು ದೇವರು ನಾನು ತಪ್ಪಾಗಿ ಮಾತಾಡ್ಬಿಟ್ಟೆ ಅಂಥೇಳಿ ಹೇಳೋದಿಲ್ಲ, ಮಿಸ್ಸಾಗಿ ಮಾತಾಡ್ಬಿಟ್ಟೆ ಅಂತ ಹೇಳೋದಿಲ್ಲ. ಒಂದು ಸಲ ಮಾತಾಡಿದ್ರೆ ಅಷ್ಟೇ, ಅದು ಪರ್ಫೆಕ್ಟ್. ಎರಡನೇದು, ಯಾರಾದರೂ ಪ್ರಶ್ನೆ ಕೇಳಿ ಉತ್ತರ ಕೊಟ್ಟರೆ ಮತ್ತೆ ಪ್ರಶ್ನೆ ಕೇಳೋಕ್ಕಾಗೋದಿಲ್ಲ. ಅಷ್ಟು ಜ್ಞಾನವಾಗಿ ಉತ್ತರ ಕೊಡೋ ದೇವರು. ಅಂಥ ದೇವರು ಯಾಕೋಬು 3:8 ನಾಲಿಗೆ ಯಾರಾದರೂ ಕಿರಿಸ್ತಾ ಇದ್ದರೆ, ಜಗಳ ಮಾಡ್ತಿದ್ರೆ, ಅವ್ರ ಪಾಡಿಗೆ ಮಾಡ್ತಾ ಇರ್ತಾರೆ, ಅದನ್ನು ಯಾವ ಮಾನವನಿಂದಲೂ ಹತೋಟಿಗೆ ತರಲಾರದಕ್ಕೆ ಆಗೋದಿಲ್ಲ. ಅದು ಸುಮ್ಮನಿರದ ಕೆಡುಕಾಗಿದೆ, ಮರಣಕರವಾದ ವಿಷದಿಂದ ತುಂಬಿದೆ. ಹಾವಿಗೆ ವಿಷ ನಾಲಿಗೆ ಅಂತ ಹೇಳ್ತಾರೆ. ಆದರೆ ದೇವರು ಮನುಷ್ಯನಿಗೆ ನಾಲಿಗೆಯಲ್ಲಿ ವಿಷಕರವಾದ ನಾಲಿಗೆ ಮರಣಕರವಾದ ವಿಷದಿಂದ ತುಂಬಿದೆ. ಇದೇ ನಾಲಿಗೆಯಿಂದ ತಂದೆಯಾದ ದೇವರನ್ನು ಕೊಂಡಾಡ್ತವೆ. ಇದೇ ನಾಲಿಗೆಯಿಂದ ದೇವರು ಹೋಲಿಕೆಯಾಗಿ ಸೃಷ್ಟಿಸಲ್ಪಟ್ಟ ಮನುಷ್ಯನನ್ನು ಕೂಡ ನಾವು ಶಪಿಸುತ್ತೇವೆ. ಹೀಗಿರೋದಕ್ಕಾಗೋದಿಲ್ಲ. ದೇವರು ಹೇಳ್ತಾ ಇದ್ದಾರೆ, ಒಂದು ಬೋರಲ್ಲಿ ಊಟದಲ್ಲಿ ಒಂದು ಸಲ ಬೋರಲ್ಲಿ ನೀರು ಹೊಡೆದ್ರೆ ಸಿಹಿ ನೀರು ಬರುತ್ತೆ, ಇನ್ನೊಂದು ಸಲ ಹೊಡೆದ್ರೆ ಒಂದೇ ಬೋರಲ್ಲಿ ಕಹಿ ನೀರು ಬರುತ್ತೆ. ಅದು ಹೆಂಗೆ ಬರುತ್ತೆ? ಒಂದು ಸಲ ಸಿಹಿ ನೀರು ಅಂದರೆ ಸಿಹಿ ನೀರು, ಕಹಿ ಅಂದರೆ ಕಹಿ. ಆ ರೀತಿ ಊಟ ಅಂದರೆ ಬಾವಿ, ಬೋರು. ಆ ರೀತಿ ಬೋರೇ ಅಷ್ಟು ಕ್ಲೀನಾಗಿ ನಡಿಕೊಳ್ದ್ವಿ ಅಂದರೆ ಮನುಷ್ಯನ ಮಾತುಗಳು ಸ್ಪಷ್ಟವಾಗಿರ್ಬೇಕಂಥೇಳಿ ದೇವರಲ್ಲಿ ಸ್ಪಷ್ಟವಾಗಿ ಇರ್ಬೇಕಂತೇಳಿ ಮಾತಾಡ್ತಾ ಇದ್ದಾರೆ. ಅದರಿಂದ ನಾವು ಬಾಯಿಯನ್ನು ನಾವು ದೇವರು ಮಾತಾಡ್ದಂಗೆ ನಾವು ಮಾತಾಡೋದಕ್ಕೆ ತನ್ನನ್ನು ತಾನೇ ಒಪ್ಪಿಸಿಕೊಡ್ಬೇಕು. ದೇವರು ಯಾವ ರೀತಿ ಇವಾಗ ನೋಡಿದಾಗೆ ಒಂದು ಪ್ರಶ್ನೆ ಕೇಳಿದ್ರೆ ಯಾವ ರೀತಿ ಕರೆಕ್ಟಾಗಿ ಉತ್ತರ ಕೊಟ್ಟರು ಆ ರೀತಿ ನಾವು ಕೂಡ ಸ್ಪಷ್ಟವಾಗಿ ಮಾತಾಡಬೇಕು. ನನಗೆ ಒಂದು ಸಲ ಹೊಸದಾಗಿ ದೇವ್ರು ನಂಬ್ಕೊಂಡಾಗ ಈ ವಾಕ್ಯ ಬಂತು. ಅಪೊಸ್ತಲರು 18:9 ಓದ್ತೀನಿ. ನೀನು ಹೆದರಬೇಡ, ಸುಮ್ಮನಿರದೆ ಮಾತಾಡುತ್ತಲೇ ಇರು, ನಾನೇ ನಿನ್ನೊಂದಿಗಿದ್ದೇನೆ, ಯಾರು ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ, ಈ ಪಟ್ಟಣದಲ್ಲಿ ನನಗೆ ಬಹಳ ಮಂದಿ ಇದ್ದಾರೆ ಎಂದು ಹೇಳಿದನು. ಅಂದರೆ ಈ ವಾಕ್ಯ ನನಗೆ 3 ಸಲ ಬಂತು. ಒನ್ ಟೈಮ್ ಸ್ಟಾರ್ಟಿಂಗಲ್ಲೇ ಬಂತು, ನೀನು ಹೆದರ್ಕೋಬೇಡ, ಸುಮ್ಮನಿರದೆ ಮಾತಾಡ್ತಲೇ. ಓಹೋ, ನಾವು ಸುಮ್ಮನಿರದೆ ಮಾತಾಡ್ತಲೇ ಇರಬೇಕಾ? ದೇವ್ರು ನಮ್ಮ ಜೊತೆಗಿದ್ದಾರೆ, ಯಾರು ನಿನ್ನ ಮೇಲೆ ಬಿದ್ದು ಕೇಡು ಮಾಡೋದಿಲ್ಲ, ನನ್ನ ಈ ಊರಲ್ಲಿ ನನಗೆ ಬಹಳ ಪಟ್ಟಣ ಇದ್ದಾರೆ ಅಂತ ಹೇಳಿದ ತಕ್ಷಣ ಸುಮ್ಮನೆ ಯಾಕೆ ದೇವ್ರು ಮಾತಾಡೋಕ್ಕೆ ಹೇಳ್ತಾರೆ ಅಂತೇಳ್ಬಿಟ್ಟು, ಓಹೋ ಸುಮ್ಮನಿರದೆ ಮಾತಾಡ್ತಿರೋ ಅಂದರೆ ದೇವರ ವಾಕ್ಯಗಳನ್ನು ಸುಮ್ಮನಿರದೆ ಮಾತಾಡ್ತಾ ಇರು ಅಂತ ಹೇಳ್ತಾ ಇದ್ದಾರೆ. ಸುಮ್ಮನೆ ಹೋಗಿ ಯಾರಾದರೂ ಮಾತಾಡೋಕ್ಕೆ ಹೇಳ್ತಾರ ಅಂಥೇಳಿ ದೇವರು ಪ್ರೇರೇಪಿಸಿದ್ರು. ಈ ಊರಲ್ಲಿ ನನಗೆ ಭಾಳ ಜನ ಇದ್ದಾರೆ, ಅದು ಸತ್ಯವೇ ಅದಂತ. ಆವಾಗ ಈ ವಾಕ್ಯ ಭಾಗದಿಂದ ದೇವರು ಕರೆದಿರೋದ್ರಿಂದ ಇದರ ಅರ್ಥ ಏನಂದರೆ, ಸುಮ್ಮನೆ ಮಾತಾಡ್ತಿರಲ್ಲ, ದೇವರ ಮಾತುಗಳನ್ನು ನಾವು ಮಾತಾಡಬೇಕಾಗಿದೆ. ಈ ರೀತಿ ದೇವರು ಅಲ್ಲಲ್ಲಿ ಮಾತಾಡೋದ್ರಿಂದ ಒಂದು ಹೋಗಿ ದೇವರ ಬಗ್ಗೆ ಕರ್ನಾಟಕದಿಂದ ಆಂಧ್ರಕ್ಕೆ ಹೋಗಿ ಅಲ್ಲಿ ಒಳ್ಳೆ ರೀತಿಯಲ್ಲಿ ಈ ಥರ ದೇವ್ರ ಬಗ್ಗೆ ಮಾತಾಡೋದ್ರಿಂದ ಎಷ್ಟೋ ಜನ ದೇವ್ರ ಕಡೆ ನಂಬ್ಕೊಂಡ್ರು. ಮಾತಿನಿಂದ ದೆವ್ವಗಳು ಹೋಯ್ತು, ಮಾತಿನಿಂದ ವ್ಯಾಧಿಗಳು ಸ್ವಸ್ಥ ಆಯಿತು. ಒಂದೊಂದು ಸಲ ಒಂದು ಸೇವಕರು ಹೇಳಿದ್ರು, ಏನೋ ಯಾವಾಗ ನೋಡಿದ್ರು ಯೂರಿನ್ ಮಾಡ್ತಾನೇ ಐತೆ, ಇದು ಬರ್ದಂಗೆ ನಿಂತುಬಿಟ್ರೆ ಸ್ವಲ್ಪ ಚೆನ್ನಾಗಿರುತ್ತಲ್ಲ ಅಂದರೆ ಅದು ನಿಂತುಬಿಡ್ತಂತೆ, ಮತ್ತೆ ಬರಲಿಲ್ಲ ಅಂತ ಎಷ್ಟು ಟ್ರೀಟ್ಮೆಂಟ್ ಮಾಡಿ ಮೇಲೆ ದೇವ್ರ ಹತ್ರ ಅವ್ರು ಕ್ಷಮಾಪಣೆ ಕೇಳಿ, ಯಾರೋ ಗೊತ್ತಿಲ್ಲದೆ ಹೇಳ್ಬಿಟ್ಟೆ ಅವ್ರ ಸೇವಕರಂತ ಅವ್ರ ಮಗಳಿಗೆ ಎಲ್ಲೋ ಒಂದು ಮೀಟಿಂಗಲ್ಲಿ, ಅವಾಗ ಅದು ಇವಾಗ ಎಲ್ಲ ಒಂದು 35 years back side, 95ರದ್ದು ಕತೆ. ಆ ರೀತಿ ಅವರು ಹೇಳೋದ್ರಿಂದ ನಾನು ಭಾಳ ಕಷ್ಟಪಟ್ಟೆ ಅಂತ ಹೇಳಿದ್ರು. ಹಾಗಾದರೆ ಆ ಮಾತಿಗೆ ಅಷ್ಟು ಬೆಲೆ ಇದೆ. ಅದರಿಂದ ದೇವರು ಕೂಡ ಒಂದು ಕೀರ್ತನೆ 1:2 ಹೇಳ್ತಾರೆ, ಯೆಹೋವನ ಧರ್ಮಶಾಸ್ತ್ರದಲ್ಲಿ ಆನಂದ ಪಡುವವರಾಗಿ ತನ್ನನ್ನೇ ಹಗಲಿರುಳು ಧ್ಯಾನಿಸುತ್ತಿರುವನು. ನೀವು ವಾಕ್ಯವನ್ನು ರಾತ್ರಿ ಹಗಲು ಧ್ಯಾನಿಸ್ತಾ ಇರಬೇಕು. ದುಷ್ಟರ ಆಲೋಚನೆ ಅಂತ ನಡೆಯದೆ, ಪಾಪಾದ್ರ ಮಾತ್ರದಲ್ಲಿ ಕೂತುಕೊಳ್ಳದೆ, ಈ ರೀತಿ ನಾವು ಯಾವಾಗಲೂ ವಾಕ್ಯವನ್ನು ಧ್ಯಾನಿಸ್ತಾ ಇರೋದ್ರಿಂದ, ದೇವರ ಬಗ್ಗೆ ತಿಳ್ಕೊಂಡಿರೋದ್ರಿಂದ ಆ ಮಾತುಗಳೇ ಬಾಯಿಂದ ಹೊರಗೆ ಬರುತ್ತೆ, ನಮಗೆ ಬೇರೆ ಮಾತುಗಳು ಬರೋದಿಲ್ಲ. ಆ ಟೈಮ್ ನಾವು ಒಂದು ಬ್ರದರ್ ಹೇಳಿದ್ರು, ನೀವು ಅಧಿಕವಾಗಿ ಪ್ರೇಯರ್ ಮಾಡೋದ್ರಿಂದ ನೀವು ನಿಮಗೆ ಗೊತ್ತಿಲ್ಲದೆ ದೇವರಾಗಿ ಮಾರ್ಪಡ್ತಾ ಇರ್ತೀರ, ದೇವರ ಸ್ವಭಾವಗಳು ನಿಮಗೆ ಬರ್ತಾ ಇರ್ತವೆ. ಇನ್ನೂ ಹೆಚ್ಚಾಗಿ ಬೈಬಲ್ ಓದಿದ್ರೆ, ವಾಕ್ಯಗಳು ಸತ್ಯವನ್ನು ತಿಳ್ಕೊಂಡ್ರೆ, ಅವು ಸತ್ಯದ ಪ್ರಕಾರ ನಡೆಯೋದ್ರಿಂದ ದೇವ್ರ ಬಗ್ಗೆ ತಿಳ್ಕೊಂಡು ದೇವರಾಗಿ ಮಾರ್ಪಟ್ಟು ಸ್ವಭಾವಗಳೆಲ್ಲ ದೇವರಾಗಿ ಮಾರ್ಪಡೋದಕ್ಕೆ ಪರಿಶುದ್ಧಾತ್ಮನು ಸಹಾಯ ಮಾಡ್ತಾರೆ. ಯಾಕಂದರೆ ಅಧಿಕವಾಗಿ ಯಾರ ಹತ್ರ ನಾವು ಐಕ್ಯತೆ ಇಟ್ಕೊಳ್ತೀವೋ ಅವರ ಸ್ವಭಾವಗಳು ನಮ್ಮಲ್ಲಿ ಬರ್ತವೆ. ಆ ರೀತಿ ನಾವು ಮಾತಾಡ್ತೀವಿ. ದೇವ್ರ ಜೊತೆಗೆ ನಾವು ಅಧಿಕವಾಗಿ ಸ್ವಭಾವ ಇದ್ದರೆ, ಒಂದ್ಸಲ ಪೇತ್ರನು ಬಂದು ದೇವರು ಹಿಡ್ಕೊಂಡ್ರು. ಅವರು ಸುಮ್ಮನೆ ಬಂದು ಬೆಂಕಿ ಕಾಯಿಸ್ತಾ ಇದ್ದಾಗ ಅವ್ರು ಏನಾಗುತ್ತೆ ಯೇಸ್ವಾಮಿಗೆ ನೋಡೋಣ ಅಂತೇಳಿ ಕುತ್ಕೊಂಡಾಗ ಒಂದು ಸ್ತ್ರೀ ಕೇಳುತ್ತೆ, ನೀನು ಯೇಸ್ವಾಮಿ ಜೊತೆಗಿದ್ದವರಲ್ಲ ಅಂತ. ಅದಕ್ಕೆ ಮುಂಚೆ ಯೇಸ್ವಾಮಿ ಹೇಳಿರ್ತಾರೆ, ನನ್ನನ್ನು ಹಿಡ್ಕೊಳ್ಬೇಕಾದ್ರೆ ನೀನು 3 ಸಲ ನನ್ನ ತಿರಸ್ಕರಿಸ್ತೀಯ ಅಂತ. ಬಟ್ ಆ ಸ್ತ್ರೀ ಕೇಳಿದ ತಕ್ಷಣ ಅವ್ರು ಯಾರೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆವಾಗ ಆ ಸ್ತ್ರೀ ಹೇಳುತ್ತೆ, ನಿನ್ನ ಮಾತು ತೋರಿಸ್ಕೊಡ್ತಾ ಇದೆ ನೀನು ಅವ್ರ ಜೊತೆಗಿದೀಯ ಅಂತೇಳಿ ಸ್ಪಷ್ಟವಾಗಿ ಅವರು ಹೇಳ್ತಾರೆ ಸ್ತ್ರೀ. ಇದರಿಂದ ನಾವು ತಿಳ್ಕೊಬೇಕಾಗಿರೋದು ಏನಂದರೆ, ಮಾತು ದೇವ್ರ ಜೊತೆ ಇದ್ದು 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 ಅವ್ರ ಮಾತುಗಳಾಗಿ ಅವರಾಗಿ ಬದಲಾಗ್ಬಿಟ್ಟಿದ್ದಾರೆ ಇವರು. ಇವರಿಗೆ ಗೊತ್ತಿಲ್ಲದಾಗೆ ದೇವರ ಥರ ದೇವ್ರು ನಂಬ್ಕೊಂಡಿದ್ದ ತಕ್ಷಣವೇ ನನಗೆ ಜ್ಞಾನ ಬಂದಿತ್ತು. ದೇವ್ರು ನಂಬ್ಕೊಂಡಿದ್ದ ತಕ್ಷಣ ಆ ಮಾತುಗಳು ಸ್ಪಷ್ಟವಾಗಿ ಮಾತಾಡೋಕ್ಕೆ ಬಂದಿತ್ತು. ಒಂದ್ಸಲ ಒಂದು ವಿನಾಯಕರ ಕತೆ ಒಂದು ಬ್ರದರ್ ಹೇಳಿದ್ರು. ಆವಾಗ ಒಂದು ಶಾಸ್ತ್ರದವರು, ಅದು ಅವ್ರು ಭಾಳ ಕ್ಲೋಸ್ ಆಗಿದ್ದರು. ಅವರು ನಮಗೂ ಅವ್ರಿಗೂ ಯಾವ ವಿಧವಾದ ಮನಸ್ತಾಪಗಳು ಜಗಳಗಳೇನೇ ಇರಲಿಲ್ಲ. ನರಸಿಂಹಲು ಅಂತ. ಆವಾಗ ಅವರು ವಿನಾಯಕರ ಹೆಂಗನ್ನ ಅಂತ ಕೇಳಿದಾಗ, ಈಶ್ವರ ಬೇಟೆಗೆ ಹೋದರು. ಪಾರ್ವತಿ ಮಣ್ಣಿನಿಂದ ಸೃಷ್ಟಿ ಮಾಡಿ, ಯಾರೂ ಒಳಗಡೆ ಬಿಡಬೇಡ, ನಾನು ಬಂದು ಸ್ನಾನ ಮಾಡ್ಬೇಕಂತ ಹೇಳಿದಾಗ ಅವ್ರ ತಂದೆ ಅಂದರೆ ಅವರ ಗಂಡ ಈಶ್ವರ ಬಂದ್ಬಿಟ್ಟು ಒಳಗೆ ಹೋಗ್ಬೇಕಾದ್ರೆ ಇಲ್ಲ ಅಮ್ಮ ಒಂದು ಸ್ನಾನ ಮಾಡ್ತಿದ್ರೆ ಬಿಡಬಾರ್ದು ಅಂತ ಹೇಳಿದಾಗ ಅವರು ಬಿಟ್ಟಿಲ್ಲ. ಅದಕ್ಕೆ ಅವರು ತಲೆ ಕೋಪ ಬಂದು ತಲೆ ಕತ್ತರಿಸ್ಬಿಟ್ರು. ಅವ್ರು ಬಂದು ಅಯ್ಯೋ ನಮ್ಮ ಮಗನ ಕೊಂದೆ ಅಂತ ಹೇಳಿದಾಗ ಮತ್ತು ಆನೆ ತಲೆ ಇಟ್ಟರು ಅಂತ. ಆವಾಗ ನಾನು ಅವ್ರನ್ನ ಕೇಳಿದೆ, ಇದೇ ಮಾತು, ಆ ಜ್ಞಾನ ಬಂದಾಗ ಮಾತುಗಳು ಬದಲಾಗುತ್ತೆ. ದೇವ್ರ ಹತ್ರ ಇದ್ದು ಇದ್ದು ಈಶ್ವರ ಏನಕ್ಕೆ ಬೇಟೆಗೆ ಹೋಗ್ಬೇಕು? ಇದು ಪರಲೋಕದಲ್ಲಿ ನಡೀತಾ ಭೂಲೋಕದಲ್ಲಿ ನಡೀತಾ? ದೇವರು ಜಿಂಕೆ ಬಾ ಅಂದರೆ ಬರಲ್ವಾ? ಇವ್ರು ತಾನೇ ಸೃಷ್ಟಿ ಮಾಡಿರೋ ದೇವರು. ಬೈಬಲ್ ಪ್ರಕಾರ ದೇವರು ಊಟ ಮಾಡೋದಾಗಲಿ ನಿದ್ದೆ ಮಾಡೋದಾಗಲಿ ಏನೂ ಇರೋದಿಲ್ಲ. ನೀವು ನೋಡಿದ್ರೆ ಈ ಥರ ದೇವ್ರು ಬಂದ್ಬಿಟ್ಟು ಬೇಟೆಗೆ ಹೋದ್ರು ಅಂತೀರ. ಸರಿ, ಅವರು ಇಲ್ಲಿ ಅಲ್ಲಿಂದ ರಿಟರ್ನ್ ಬರ್ಬೇಕಾದ್ರೆ ಅವ್ರ ಆತ್ಮಿಕದಲ್ಲಿ ಗೊತ್ತಾಗಬೇಕು, ಇವ್ರ ಹೆಂಡ್ತಿ ಇವನ್ನ ಸ್ನಾನ ಮಾಡ್ತಿದ್ದಾರೆ ಒಳಗಡೆ ಯಾರನ್ನ ಬಿಡಬೇಡ ಅಂತ ಹೇಳಿದ್ದು ಅವ್ರಿಗೆ ಗೊತ್ತಾಗಬೇಕು. ಯಾಕಂದರೆ ಅವ್ರ ದೇವರು. ಯಾಕಂದ್ರೆ ನಾವು ಪ್ರಾರ್ಥನೆ ಮಾಡಿದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ಅವರು ಬಾಯಿ ತೆಗೆದು ಹೇಳ್ತಾರೆ, ಗಣೇಶ ಬೇರೆ ಈ ರೀತಿ ತಾಯಿ ಸ್ನಾನ ಮಾಡ್ತಿದ್ರೆ ಒಳಗೆ ಬಾಡಬೇಡ ಅಂತ. ಸರಿ, ತಾಯಿ ಹೆಂಡ್ತಿ ಹೇಳಿದಾರಲ್ಲ ಅಂತ ಹೊರಗೆ ತಾನೇ ಇರಬೇಕು. ಸರಿ, ಕೋಪ ಬಂತು, ಮರ್ಡರ್ ಮಾಡಿದ್ರು, ತಲೆ ಕತ್ತರಿಸ್ಬಿಟ್ರು. ಇವಾಗ ಒಂದು ಮನುಷ್ಯನ ನಾವು ಹೊಡೆದ್ರೆ ಅವನಿಗೇನಾದರೂ ಸ್ವಲ್ಪ ಗಾಯ ಆದರೆ ಆವಾಗಲೇ ಅದು ದೊಡ್ಡ ಆಫ್ ಮರ್ಡರ್ ಥರ ಪೊಲೀಸ್ನವರು ಕೇಸ್ ಹಾಕ್ತಾರೆ. ಈ ರೀತಿ ಬಂದು ಇವ್ರನ್ನ ಹೊಡೆದಿದ್ದಾರೆ, ರಕ್ತ ಬಂತಂತ. ಇದು ಮನುಷ್ಯರು ಮನುಷ್ಯರೇ ಮಾಡ್ಕೊಂಡಿದ್ದು. ಆದರೆ ದೇವರು ನಮ್ಮನ್ನು ಸೃಷ್ಟಿ ಮಾಡಿದ್ರೆ ಇನ್ನೂ ಅವರಿಗೆ ಅಧಿಕವಾಗಿ ದೇವರಿಂದ ನಾವು ಬಂದಿರೋದ್ರಾದರೆ ನಮಗಿನ್ನ ಹೆಚ್ಚಾದ ಜ್ಞಾನ ಇರಬೇಕು ಅವರಿಗೆ. ಅದರಿಂದ ನಮಗೆ ಅವರಿಂದ ಕಲಿಬೇಕಾಗಿರೋದು ಹೆಚ್ಚಾಗಿರಬೇಕು. ಇವಾಗ ದೇವ್ರ ಕೋಪ ಬಂದು ಮರ್ಡ್ರ್ ಮಾಡಿದ್ರೆ, ಇವಾಗ ನಾವು ಒಂದು ಮರ್ಡ್ರ್ ಮಾಡಿದ್ರೆ ಅದು ತಪ್ಪ ಕರೆಕ್ಟಾ? ಒಂದು ಜೀವ ತೆಗಿಬಾರ್ದಂತ ನಮಗೆ ಗೊತ್ತಿದ್ದಿಲ್ಲ, ಅವ್ರು ಹೆಂಗೆ ತೆಗೆದ್ರು? ಸರಿ, ತೆಗೆದ್ರಲ್ಲ, ತಲೆ ಕಟ್ ಮಾಡಿಬಿಟ್ರಲ್ಲ, ಸರಿ ಅವ್ರ ತಲೆ ತಾನೇ ಇಟ್ಟರೆ ಆಗುತ್ತಲ್ಲ. ಏನೇನೆ ಯಾಕೆ ತಲೆ ಕಟ್ ಮಾಡಿ ಅದು ದೊಡ್ಡದು ಇದು ಚಿಕ್ಕದು ಇಟ್ಟರು? ಇವನ್ ತಲೆ ಅದು ಆನೆ ಮರಿಗೆ ಇಟ್ಟರೆ ಇಲ್ಲ, ಯಾಕೆ ಬೇರೆ ತಲೆನ ಇಡೋದು? ಇನ್ನೊಂದು ಜೀವನ ಕೂಡ ಇನ್ನೊಂದು ಸಲ ಇನ್ನೊಂದು ಜೀವನ ಯಾಕೆ ಬಲಿ ತಗೊಳ್ಳೋದು ಮೂಗ ಜೀವಿನ ಅಂತ ಅವ್ರು ಟಕ್ಕಂತ ಒಂದು ಪ್ರಶ್ನೆ ಕೇಳಿದ್ರು. ಇಷ್ಟು ಜ್ಞಾನದಿಂದ ಇಷ್ಟು ಬುದ್ಧಿಯಿಂದ ನೀನು ಮಾತಾಡ್ತೀಯಲ್ಲ, ಇದು ಎಲ್ಲಿಂದ ಬಂತು ಅಂತ. ಆವಾಗ ನನಗೆ ಗೊತ್ತಿಲ್ಲ ಅಣ್ಣ, ನೀವು ಹೇಳ್ತಿದ್ದೀರಾ, ನಾನು ಈ ಥರ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ ಅಷ್ಟೇ, ಬೈಬಲ್ ಓದ್ತೀನಿ, ಪ್ರೇಯರ್ ಮಾಡ್ತೀನಿ ಇಷ್ಟೇ ಅಂತ. ಆ ರೀತಿ ಭಾಳ ಪ್ರಶ್ನೆಗಳು ಕೇಳೋರು ಅವರು. ಅದಕ್ಕೆಲ್ಲದಕ್ಕೂ ಉತ್ತರ ಕೊಡ್ತಾನೇ ಇರ್ತೆ. ಬಟ್ ನಾನು ಪ್ರಶ್ನೆ ಕೇಳಿದ್ರೆ ಅವ್ರಿಗೆ ಉತ್ತರ ಗೊತ್ತಿರಲಿಲ್ಲ. ಇಷ್ಟು ಜ್ಞಾನವಾಗಿ ಮಾತಾಡೋದಕ್ಕೆ ಇದಕ್ಕೆಲ್ಲ ಕಾರಣ ದೇವರು.
ದೇವರು ಅದಕ್ಕೆ ಉದಾಹರಣೆಗೆ ಮೊದಲನೇ ಹೇಳ್ದಂಗೆ ಸ್ಟಾರ್ಟಿಂಗಲ್ಲೇ ಬೇರೂರು ಬಿಟ್ಟರು. ಒಬ್ಬರು ಏನಾದ್ರು ಪ್ರಶ್ನೆ ಕೇಳಿದ್ರೆ ಒಂದು ಉತ್ತರ ಕೊಟ್ಟರೆ ಅಷ್ಟಕ್ಕೆ ಸ್ಟಾಪ್ ಆಗಬೇಕು, ಎರಡನೇದು ಮಾತಾಡೋದಿಲ್ಲ, ಮಾತಾಡಬಾರ್ದು ಅಂತ. ಆ ರೀತಿ ಪ್ರಾಕ್ಟೀಸ್ ಮಾಡೋಣ ಅಂಥೇಳಿ ಪ್ರಾರಂಭ ದಿನದಲ್ಲಿ 97ರಲ್ಲಿ ದೇವ್ರು ನಂಬ್ಕೊಂಡಾಗ ಪ್ರಾಕ್ಟೀಸ್ ಮಾಡಿರೋದ್ರಿಂದ ಏನಾಗ್ತಿದೆ ಅಂತ ಹೇಳಿದ್ರೆ ಅದು ಹಂಗೆ ದೇವರ ಸ್ವಭಾವವಾಗಿ ಮಾರ್ಪಟ್ಟಿದೆ. ಅದಕ್ಕೋಸ್ಕರ ನಾಲಿಗೆಯನ್ನು ಹದ್ಬಸ್ತಲ್ಲಿ ಇಟ್ಕೋಬೇಕು. ನಾಲಿಗೆ ಕರೆಕ್ಟಾಗಿ ಇಲ್ಲದೆ ಇದ್ದರೆ ಅದು ನರಕಕ್ಕೆ ಕರ್ಕೊಂಡು ಹೋಗ್ಬಿಡುತ್ತೆ, ಅದು ವಿಷ ತುಂಬಿರೋದು. ಅದರಿಂದ ನಮ್ಮ ಮಾತುಗಳು ಸುಳ್ಳು ಹೇಳಬಾರ್ದು ಅಂತಲೇ ಹೇಳಿದ್ದಾರೆ. ಅದರಿಂದ ನಾವು ಮಾತುಗಳು ದೇವ್ರ ಹತ್ರ ಅಧಿಕವಾಗಿ ಆಯ್ಕೆ ತಗೊಂಡು ದೇವ್ರು ಹೆಂಗೆ ಮಾತಾಡ್ತಾರೆ ಅಂತೇಳಿ ನಾವು ಧ್ಯಾನಿಸಿದಾಗ, ಅವರಾಗೆ ಮಾತಾಡೋದಕ್ಕೆ ಪ್ರಯತ್ನ ಪಟ್ಟಾಗ ನಮ್ಮ ನಾಲಿಗೆಯನ್ನು ನಾವು ದೇವ್ರು ಮಾತಾಡ್ದಂಗೆ ಮಾತಾಡಿ ಈ ಲೋಕದಲ್ಲಿ ಜಯವನ್ನು ಪಡ್ಕೋಬೋದು, ನಿತ್ಯ ರಾಜ್ಯಕ್ಕೆ ಹೋಗ್ಬೋದು. ಈ ನಾಲಿಗೆಯಿಂದ ದೇವ್ರ ಬಗ್ಗೆ ಮಾತ್ರ ಮಾತಾಡಿ ಧರ್ಮಶಾಸ್ತ್ರವನ್ನು ಹಗಲು ಇರುಳು ಧ್ಯಾನಿಸ್ತಾ ಇರೋದ್ರಿಂದ ಅವರಾಗೇ ಮಾತಾಡೋದಕ್ಕೆ ನಮಗೆ ಅಭ್ಯಾಸ ಮಾಡಿಕೊಂಡ್ರೆ ನಾವು ಫಲ ಭಾಳ ಕೊಡ್ಬೋದು. ಸುಮ್ಮನೆ ಇರೋದೇ ಮಾತಾಡ್ತಲೇ ಇರು ಅಂತ ಹೇಳಿದ್ರು. ದೇವ್ರ ಬಗ್ಗೆ ಮಾತಾಡ್ತಾ ಇರೋದ್ರಿಂದ ನಮಗೆ ಎಷ್ಟೋ ಕೃಪೆಗಳು, ಸಮಾಧಾನಗಳು, ಜ್ಞಾನಗಳು, ವಿಶ್ವಾಸಗಳು ಬೆಳೆದು ನಿತ್ಯ ರಾಜ್ಯಕ್ಕೆ ಕರ್ಕೊಂಡೋಗುತ್ತೆ. ಸಂಬಂಧ ಇಲ್ಲದ ಕಾರ್ಯಗಳೆಲ್ಲ ಮಾತಾಡಿ ಬೇರೆಯವ್ರ ಬಗ್ಗೆ ತೀರ್ಪು ಹೇಳೋದಕ್ಕೆ ನೀನು ಯಾರು ಅಂತ ಹೇಳ್ತಾರೆ ದೇವರು. ಸುಮ್ಮನೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಎಲ್ಲ ಮಾತಾಡಿ ಅದರಿಂದ ನಮ್ಮ ಆತ್ಮ ನಷ್ಟ ಪಡ್ಕೊಂಡು ಈ ನಾಲಿಗೆಯಿಂದ ಆತ್ಮ ನರಕಕ್ಕೆ ಹೋಗೋದಕ್ಕೆ ನಾವು ಜಾಗ ಕೊಡ್ದಂಗೆ ನಿತ್ಯ ರಾಜ್ಯಕ್ಕೆ ಹೋಗೋಣ. ದೇವರಿಗೆ ಸ್ತೋತ್ರ. ಆಮೇನ್.